ಎಲ್ಲರಿಗೂ ನಮಸ್ಕಾರ, RS Flix YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಟೀ ಕುಡಿಯೋದ್ರಿಂದ ಏನೆಲ್ಲ ಸೈಡ್ ಎಫೆಕ್ಟ್ ಆಗುತ್ತೆ ಅಂತ ನಾನು ಹೇಳ್ತೀನಿ. ಈ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದೇ ಕಂಪ್ಲೀಟಾಗಿ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದೇ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಕಂಟಿನ್ಯೂಸ್ ಅಪ್ಡೇಟ್ ಸಿಗ್ತಾ ಇರುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ನಮ್ಮಲ್ಲಿ ಸಾಕಷ್ಟು ಜನರಿಗೆ ಟೀ ಕುಡಿಯುವ ಅಭ್ಯಾಸ ಇದೆ. ನಿಮಗೆ ಅಂತಲ್ಲ, ನನಗೂ ಕೂಡ ಇದೆ. ಒಂದು ಹೊತ್ತು ಟೀ ಕುಡಿದಿಲ್ಲ ಅಂದರೆ ಸಾಕು, ಏನೇನೋ ಕಳ್ಕೊಂಡಂತೆ, ತಲೆನೋವು ಬಂದಂತೆ, ಇಲ್ಲ ಜ್ವರ ಬಂದಂತೆ ಆಗೋದಂತೂ ಸಹಜ. ಪ್ರತಿನಿತ್ಯವೂ ಟೀ ಕುಡಿಯೋದ್ರಿಂದ ಸಾಕಷ್ಟು ಸೈಡ್ ಎಫೆಕ್ಟ್ ಅಂತೂ ಇದೆ ಅಂತ ಹೇಳ್ತಿದ್ದಾರೆ ತಜ್ಞರು. ಅದೇನಂತ ಇವಾಗ ನೋಡೋಣ. ಟೀಯಲ್ಲಿರುವಂತಹ ಕೆಫೆನ್ ಮೆದುಳನ್ನು ಚುರುಕಾಗಿಡುತ್ತದೆ. ಆದ್ದರಿಂದ ಟೀ ಕುಡಿದ್ರೆ ಒಂಥರ ಮೈಂಡು ಆ್ಯಕ್ಟಿವ್ ಆಗಿರುತ್ತೆ ಅಂತ ಫೀಲ್ ಆಗುತ್ತೆ ನಮಗೆ. ಆದರೆ ಅಧಿಕ ಪ್ರಮಾಣದಲ್ಲಿ ಟೀ ಕುಡಿದ್ರೆ ನಿದ್ದೆ ಬಾರದೆ ನಿದ್ರಾಹೀನತೆ ಕಾಡೋದಂತೂ ಸಹಜ. ನೀವು ನೋಡಬಹುದು, ಕೆಲವರಂತೂ ಪದೇ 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 ಟೀ ಕುಡಿತಾನೇ ಇರ್ತಾರೆ. ಈ ಥರ ಸಾಕಷ್ಟು ಅಧಿಕವಾಗಿ ಟೀ ಕುಡಿಯೋದ್ರಿಂದ ಡಿಹೈಡ್ರೇಷನ್ ಕೂಡ ಉಂಟಾಗಬಹುದು. ಹಾಗೆ ಸಾಕಷ್ಟು ಜನ ಬೆಳಗ್ಗೆ ಎದ್ದ ತಕ್ಷಣ ಟೀ ಕುಡಿಯೋದ್ರಿಂದ ಮಲವಿಸರ್ಜನೆ ಈಸಿ ಆಗ್ಬೋದು ಅಂತ ಅಂದ್ಕೊಂಡಿರ್ತಾರೆ. ಆದರೆ ಅಧಿಕವಾಗಿ ಟೀ ಕುಡಿಯೋದ್ರಿಂದ ಮಲಬದ್ಧತೆಯೂ ಕೂಡ ಉಂಟಾಗಬಹುದು. ಸಾಕಷ್ಟು ಜನರಿಗೆ ಪದೇ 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 ಟೀ ಕುಡಿಯೋದ್ರಿಂದ ಏನೋ ಒಂಥರ ಸಮಾಧಾನ. ಆದರೆ ಈ ಕೆಫೆನ್ ಅಂಶ ಏನಿರುತ್ತೋ ಟೀಯಲ್ಲಿ, ಅದು ನಮ್ಮ ದೇಹದಲ್ಲಿ ಹೆಚ್ಚಾದರೆ ನಿದ್ರಾಹೀನತೆ ಅಲ್ಲದೆ ಹೃದಯ ಬಡಿತ ಹೆಚ್ಚಾಗುತ್ತೆ, ಕೋಪ ಹೆಚ್ಚಾಗುತ್ತೆ, ಉದ್ರಿಕ್ತತೆ ಹೆಚ್ಚಾಗುತ್ತೆ, ಈ ಥರ ಎಲ್ಲ ಪರಿಣಾಮ ಬೀರುತ್ತೆ ನಮ್ಮ ದೇಹದ ಮೇಲೆ. ಹಾಗೆ ತುಂಬ ಮುಖ್ಯವಾದ ಅಂಶ ಏನು ಅಂದರೆ, ಗರ್ಭಿಣಿ ಮಹಿಳೆಯರು ಟೀಯನ್ನು ಬಿಟ್ಟುಬಿಡೋದೇ ತುಂಬ ಉತ್ತಮ ಅಂತ ಹೇಳ್ತಾರೆ ವೈದ್ಯರು. ಗರ್ಭಿಣಿ ಮಹಿಳೆಯರು ಟೀ ಕುಡಿಯೋದ್ರಿಂದ ಟೀಯಲ್ಲಿರುವಂತಹ ಕೆಫೆನ್ ಅಂಶ ಏನಿದೆಯೋ ಅದು ಭ್ರೂಣದ ಬೆಳವಣಿಗೆಗೆ ಹಾನಿಕಾರಕ ಉಂಟು ಮಾಡುತ್ತದಂತೆ. ಹಾಗೆ ಅಬಾರ್ಷನ್ ಕೂಡ ತಪ್ಪಿದಲ್ಲ ಅಂತ ಹೇಳ್ತಾರೆ ತಜ್ಞರು. ಹಾಗಾಗಿ ಗರ್ಭಿಣಿಯರು ಟೀಯನ್ನು ಬಿಟ್ಬಿಡೋದೇ ತುಂಬ ಉತ್ತಮ. ಫ್ರೆಂಡ್ಸ್, ನೋಡಿದ್ರಲ್ಲ ಎಷ್ಟೆಲ್ಲ ಸೈಡ್ ಎಫೆಕ್ಟ್ ಇದೆ ಅಂತ. ಹಾಗಾಗಿ ನಾನೇನು ಹೇಳ್ತೀನಿ ಅಂದರೆ, ಕೆಲವ್ರಿಗೆ ಟೀ ಬಿಡಲಿಕ್ಕೆ ಆಗಲ್ಲ ಬಿಡಿ ಅಂತ ಅಂದರೆ, ಆದರೆ ನಾನೇನು ಹೇಳ್ತೀನಿ ಅಂದರೆ ಟೀಯನ್ನು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಕುಡೀರಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಪದೇ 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 ಕುಡಿಯೋರಿಗೆ ಸ್ವಲ್ಪ ಲಿಮಿಟಾಗಿ ಕುಡೀರಿ ಅಂತ ಹೇಳ್ತೀನಿ. ಹಾಗೆ ಈ ಇನ್ಫಾರ್ಮೇಷನ್ ನಿಮಗೆ ತುಂಬ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಹಾಗೆ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದೇ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಕಂಟಿನ್ಯೂಸ್ ಅಪ್ಡೇಟ್ ಸಿಗ್ತಾ ಇರುತ್ತೆ. Thanks for watching friends.